ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾವು ಬಾಬಾರವರನ್ನು ಕನಸಲ್ಲಿ ಕಂಡ್ರೆ ಅತ್ಯಂತ ಶುಭ ಸ್ನೇಹಿತರೆ. ಯಾಕಂದರೆ ಗುರುವೇ ಸಾಕ್ಷಾತ್ಕಾರ ಬೆಳಕು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ನಾವು ಬಾಬಾರವರಿಗೆ ಆರತಿ ಮಾಡುವ ಕನಸೇನಾದರೂ ನಾವು ಕಂಡ್ರೆ ಖಂಡಿತವಾಗಿಯೂ ನಮ್ಮ ಜೀವನ ಬೆಳಕಿನತ್ತ ಹೋಗ್ತಾ ಇದೆ ಅನ್ನೋ ಅರ್ಥದ ಸೂಚನೆಯನ್ನು ಕೊಡುತ್ತೆ. ಈ ಕನಸು ಅತ್ಯಂತ ಶುಭ. ಯಾಕಂದರೆ ಸಾಕ್ಷಾತ್ ಗುರುವೇ ಅಂದ್ರೇ ಬೆಳಕು. ಅಂತಹ ಪ್ರಕಾಶಮಾನವಾದ ಬೆಳಕಿಗೆ ನಾವು ಆರತಿ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ತುಂಬಿರುವ ನಕಾರಾತ್ಮಕತೆ ಎಂಬ ಕತ್ತಲೆ ದೂರಾಗಿ ನಾವು ಇಚ್ಛಿಸುವ ಇಚ್ಛೆಗಳು ಪೂರ್ಣಗೊಳ್ಳುವ ಸಮಯ ಸನಿಹ ಬಂದಿದೆ ಅಂತಲೇ ಅರ್ಥ ಸ್ನೇಹಿತರೆ. ಮೊದಲೇ ಬಾಬಾರವರಿಗೆ ಪ್ರಣತಿಗಳ ಬೆಳಕು ಅಂದರೆ ತುಂಬ ಇಷ್ಟ. ಶಿರ್ಡಿಯಲ್ಲಿ ಅವರು ತಮ್ಮ ಕೈಯಾರೆ ಬೆಳಗುತ್ತಿದ್ದ ದೀಪಗಳ ಬೆಳಕು ರಾತ್ರಿ ಇಡೀ ಪ್ರಕಾಶಮಾನವಾದ ನಕ್ಷತ್ರ ಲೋಕದಂತೆ ಶಿರಡಿಯ ಕತ್ತಲು ಮಾತ್ರವಲ್ಲದೆ ಇಡೀ ಜಗತ್ತನ್ನು ಅಂಧಕಾರದಿಂದ ಬೆಳಕಿನ ಕಡೆಗೆ ಸಕಾರಾತ್ಮಕವಾಗಿ ಬೆಳಗಿಸ್ತಿತ್ತು ಸ್ನೇಹಿತರೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇಂದು ಶಿರಡಿ ಒಂದು ಯಾತ್ರಾ ಸ್ಥಳವಾಗಿ ಬೆಳೆದು ತನ್ನ ಕಡೆ ತನ್ನ ಭಕ್ತರನ್ನು ಸೆಳೆಯುತ್ತಿರುವುದೇ ಸಾಕ್ಷಿಯಾಗಿದೆ. ಅಂತಹ ಒಂದು ಕುಗ್ರಾಮ ಸಾಯಿಯ ಪಾದ ಸ್ಪರ್ಶದಿಂದ ಶಿರಡಿ ಪಾವನವಾಗಿದೆ. ಹಾಗೆ ಶಿರಡಿ ಬಾಬಾರವರ ವಿಶ್ರಾಂತಿ ತಾಣವಾಗಿ ಆ ಶಿರಡಿ ಅನ್ನೋ ಕುಗ್ರಾಮ ಬದಲಾಗಿದೆ ಅಲ್ವಾ ಸ್ನೇಹಿತರೆ? ಅನೇಕ ರೀತಿಯಲ್ಲಿ ನಮಗೆ ಕನಸುಗಳು ಬೀಳ್ತಾನೆ ಇರ್ತವೆ. ಕೆಲವು ಕನಸುಗಳು ಪದೇ ಪದೇ ನಮ್ಮ ಕನಸಲ್ಲಿ ಪುನರಾವರ್ತನೆ ಆಗ್ತಾ ಇದ್ದಾವೆ ಅಂದರೆ ಖಂಡಿತ ಆ ಕನಸು ನನಸಾಗತ್ತೆ ಎಂದರ್ಥ. ಆ ಕನಸಿನ ಅದು ನಮ್ಮ ಜೀವನದಲ್ಲಿ ಮುಂದೆ ನಡೆದೇ ನಡೆಯುತ್ತೆ ಅನ್ನುವ ಸೂಚನೆಗಳನ್ನು ಕೊಡ್ತಾ ಇರುತ್ತೆ ಸ್ನೇಹಿತರೆ. ಪದೇ ಪದೇ ಆ ಕನಸು ಪುನರಾವರ್ತನೆ ಆಗ್ತಾ ಇದೆ ಅಂದರೆ ಅದು ಏನಾದರೂ ನಮಗೆ ಕೆಟ್ಟದನ್ನು ಸೂಚಿಸುವ ಕನಸೇ ಆಗಿರ್ಬೋದು ಅಥವಾ ಒಳಿತನ್ನು ಸೂಚಿಸುವ ಶುಭ ಕನಸೇ ಆಗಿರ್ಬೋದು ಸ್ನೇಹಿತರೆ. ಕನಸುಗಳು ಅಶುಭ ಸೂಚನೆಯನ್ನು ಕೊಟ್ಟು ನಮ್ಮನ್ನು ಎಚ್ಚರಿಕೆಯಿಂದ ಇರಲಿಕ್ಕೆ ನಮಗೆ ಮಾರ್ಗದರ್ಶನ ನೀಡ್ತವೆ ಸ್ನೇಹಿತರೆ. ಕೆಲವು ಕನಸುಗಳು ನಮಗೆ ಅತ್ಯಂತ ಶುಭ ಫಲಗಳನ್ನೇ ತಂದುಕೊಡುವ ಸೂಚನೆಯನ್ನು ಕೊಡ್ತವೆ. ಎಷ್ಟೋ ಜನ ಈ ಕನಸುಗಳ ಫಲವನ್ನು ಅಲ್ಲಗಳೆದ್ರೂ ಕೂಡ ಕನಸುಗಳ ಮೂಲಕ ನಮಗೆ ಸೂಚನೆಗಳು ಸಿಗೋದಂತೂ ವಾಸ್ತವ ಸತ್ಯ ಸ್ನೇಹಿತರೆ. ಯಾಕಂದರೆ ಕನಸುಗಳು ಎಷ್ಟೋ ಜನರ ಜೀವನದಲ್ಲಿ ನಿಜವಾಗಿ ಬದಲಾಗಿದ್ದಾವೆ ಅಲ್ವಾ? ಹಾಗಾಗಿ ಸ್ನೇಹಿತರೆ, ಬಾಬಾರವರಿಗೆ ದೀಪ ಬೆಳಗ್ತಾ ಇರೋ ಕನಸು ಬಿದ್ದರೆ ಅದು ಅತ್ಯಂತ ಶುಭ ಹಾಗೂ ಮಂಗಳಕರವಾದ ಸಂಕೇತವಾಗುತ್ತೆ. ಅಂಧಕಾರದಿಂದ ದೇದೀಪ್ಯಮಾನವಾದ ಬೆಳಕಿನ ಜೀವನಕ್ಕೆ ನಾವು ಕಾಲಿಡ್ತೀವಿ ಎನ್ನುವ ಸಂಕೇತವಾಗಿದೆ ಸ್ನೇಹಿತರೆ. ಬಾಬಾರವರಿಗೆ ಆರತಿ ಮಾಡುವ ಕನಸು ಬಿದ್ದರೆ, ಆ ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚುವ ಕನಸು, ಈ ರೀತಿ ಕನಸುಗಳು, ದೀಪ ಬೆಳಗ್ತಾ ಇರೋ ಕನಸು ನಮ್ಮ ಜೀವನದಲ್ಲಿ ಅತ್ಯಂತ ಶುಭ ಸಂದೇಶ ಹಾಗೂ ಅತ್ಯಂತ ಶುಭ ಫಲಗಳನ್ನು ಕೊಡುವ ಒಂದು ಸಂಕೇತವಾದ ಕನಸಾಗಿದೆ ಸ್ನೇಹಿತರೆ.
ಬಾಬಾರವರು ಪದೇ ಪದೇ ನಮ್ಮ ಕನಸಿನಲ್ಲಿ ಕಾಣ್ತಾ ಇದ್ದಾರೆ ಅಂದರೆ ನಮ್ಮ ಭಕ್ತಿ ಶ್ರದ್ಧೆ ಆರಾಧನೆಗೆ ಪ್ರಸನ್ನರಾಗಿದ್ದಾರೆ ಅನ್ನುವ ಸೂಚನೆ ಕೊಡುತ್ತೆ ಸ್ನೇಹಿತರೆ. ಬಾಬಾರವರ ಪ್ರಕಾರ ಅವರು ಅನೇಕ ರೀತಿಯಲ್ಲಿ ನಮ್ಮನ್ನು ಗುರುವಾಗಿ ಪರೀಕ್ಷಿಸಿದ ನಂತರವೇ ಅವರು ನಮ್ಮ ಜೊತೆ ನಿಲ್ಲೋದು. ಹಾಗೆ ನಮ್ಮನ್ನು ಪರೀಕ್ಷಿಸಿದ ಮೇಲೆ ತಾನೇ ಅವ್ರು ನಮ್ಮ ಕನಸಲ್ಲಿ ಬರ್ತಾ ಇರೋದು, ನಮ್ಮ ಜೀವನದಲ್ಲಿ ಬರ್ತಾ ಇರೋದು ಅನ್ನೋದಾದರೆ ಖಂಡಿತ ಇದು ಅತ್ಯಂತ ಶುಭ ಸೂಚನೆ. ಯಾಕಂದರೆ ಒಬ್ಬ ಗುರುವಿನ ಮೂಲಕ ನಮ್ಮ ಜೀವನ ಸಾಗ್ತಾ ಇದೆ ಅಂದರೆ ಖಂಡಿತ ಅದು ನಾವು ಒಳ್ಳೆ ರೀತಿಲಿ ಏನು ಬಯಸ್ತಾ ಇದ್ದೀವಲ್ಲ, ಒಳ್ಳೆ ರೀತಿಯ ಜೀವನದ ದಡ ಅದು ಖಂಡಿತವಾಗಿ ಸೇರುತ್ತೆ ಅನ್ನೋ ಸೂಚನೆ ಕೊಡುತ್ತೆ. ಅವರು ನಮ್ಮ ಜೊತೆ ನಿಂತಿದ್ದೀನಿ, ನಾನಿದ್ದೀನಿ ನಿನ್ನ ಜೊತೆಗೆ ಎಲ್ಲ ಕಾಲದಲ್ಲೂ ಅಂತ ಹೇಳಿ ಕೊಡುವ ಸೂಚನೆಯೇ ಅವ್ರು ಪದೇ ಪದೇ ನಮ್ಮ ಕನಸಲ್ಲಿ ಬರೋದು, ಕಾಣಿಸ್ಕೊಳ್ಳೋದು ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಪಡೆಯೋ ವಿಚಾರ ಇದೆಯಲ್ಲ, ಅದೇನು ಸಾಮಾನ್ಯ ಅಲ್ಲ. ಸಹನೆ ತಾಳ್ಮೆಯಿಂದ ದೃಢವಾಗಿರ್ಬೇಕು ನಾವು. ಅವರಲ್ಲಿ ಸಂಪೂರ್ಣವಾದ ನಂಬಿಕೆ ವಿಶ್ವಾಸ ಬಿಟ್ಟು ಪರಿಪೂರ್ಣವಾಗಿ ಶರಣಾಗಬೇಕು. ಆಗ ನಮ್ಮ ಜೀವನದಲ್ಲಿ ಗುರುವು ಪ್ರವೇಶವಾಗುವುದರ ಜೊತೆಗೆ ಅನೇಕ ರೀತಿಯ ಒಳ್ಳೆಯ ಹಾಗೂ ಕೆಡುಕುಗಳ ಸೂಚನೆಯನ್ನು ಕೊಟ್ಟು ನಮಗೆ ಒಳ್ಳೆಯ ರೀತಿಯಲ್ಲಿ ಶುಭ ಫಲಗಳನ್ನೇ ತಂದುಕೊಡ್ತಾರೆ. ಕನಸಲ್ಲಿ ನಾವೇನಾದರೂ ಬಾಬಾ ಅತ್ಯಂತ ಕೋಪದಿಂದ ಇರುವ ರೀತಿಯಲ್ಲಿ ನಾವು ಕನಸು ಕಂಡ್ರೆ, ನಮಗೆ ಜೋರಾಗಿ ಏನೋ ಹೇಳ್ತಾ ಇದ್ದಾರೆ ಅಂದಾಗ, ನಮಗೇನೋ ಗದರಿಸ್ತಾ ಇದ್ದಾರೆ ಅಂತ ಹೇಳಿದಾಗ, ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂದರೆ ಏನೋ ಒಂದು ನಮ್ಮ ಜೀವನದಲ್ಲಿ ಒಂದು ಅನಾಹುತ ಆಗೋದಿದೆ, ಅದಕ್ಕೋಸ್ಕರ ನೀನು ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸು ಅಂತ ಹೇಳಿ ಕೊಡುವ ಸೂಚನೆಯಾಗಿದೆ ಸ್ನೇಹಿತರೆ. ಕನಸಲ್ಲಿ ಬಾಬಾರವರ ಮೂರ್ತಿ ಮುರಿದು ಹೋಗೋ ಹಾಗೆ ಕನಸೇನಾದ್ರು ಬಿದ್ದರೆ ಖಂಡಿತವಾಗಿ ಮುಂದೆ ಅದು ಕೆಡುಕಿನ ಸೂಚನೆಯನ್ನು ಕೊಡುತ್ತೆ, ಏನೋ ಕೆಡುಕಾಗುತ್ತೆ ಅನ್ನೋ ಸೂಚನೆ ಕೊಡುತ್ತೆ. ಹಾಗಾಗಿ ಆ ಸಮಯ ಅಂತಹ ಸಂದರ್ಭದಲ್ಲಿ ನಾವು ಬಹಳ ಒಂದು ಜಾಗರೂಕತೆಯಿಂದ ವರ್ತನೆ ಮಾಡಬೇಕಾಗತ್ತೆ. ನಮ್ಮ ನಡವಳಿಕೆಯಲ್ಲಿ, ನಮ್ಮ ರೀತಿ ನೀತಿ ನಡವಳಿಕೆಯಲ್ಲಿ ಅತ್ಯಧಿಕವಾಗಿ ಸಹನೆಯಿಂದ, ತಾಳ್ಮೆಯಿಂದ, ಒಳ್ಳೆ ರೀತಿಯಲ್ಲಿ ಸಮಾಧಾನದಿಂದ ನಾವು ನಡಿಬೇಕಾಗತ್ತೆ. ಆಗ ಸ್ನೇಹಿತರೆ ಅಂತ ಬರುವ ಅನಾಹುತದಿಂದ ನಾವು ತಪ್ಪಿಸ್ಕೊಳ್ಬೋದು. ಹೇಗಪ್ಪ ಅಂದರೆ ನಮಗೆ ಗೊತ್ತಿದೆ ಅಲ್ಲಿ ಹೋದರೆ ನಮಗೆ ತುಂಬ ಕೆಡುಕಾಗತ್ತೆ ಅಂತ ಗೊತ್ತಿದೆ. ಎಲ್ಲಿಗೋ ಒಂದು ಜಾಗಕ್ಕೆ ಹೋಗಬೇಕಾಗಿರುತ್ತೆ, ಆ ಜಾಗ ತುಂಬ ಕಿರಿದಾಗಿದೆ, ಅಲ್ಲಿ ನಮಗೆ ಹೋಗೋಕ್ಕಾಗಲ್ಲ, ಆದರೆ ನಾವು ಆ ಜಾಗಕ್ಕೆ ಹೋಗಲೇಬೇಕಾಗಿರುತ್ತೆ. ನಮ್ಗೆ ಹೋದರೆ ಅಲ್ಲಿ ನೋವಾಗುತ್ತೆ ನಿಜ, ಆದರೆ ನಾವು ಆ ಜಾಗವನ್ನು ತಲುಪಲೇಬೇಕು ಸ್ನೇಹಿತರೆ. ಅಂಥ ಸಮಯದಲ್ಲಿ ನಾವೇನು ಮಾಡ್ತೀವಿ ಹೇಳ್ರಿ, ಅಯ್ಯೋ ಆ ಜಾಗ ತುಂಬ ಇಕ್ಕಟ್ಟಾಗಿದೆ ಅಂತೇಳಿ ನಾವು ಹುಷಾರಿಂದ ನೋಡಿಕೊಂಡು ಹೇಗಾಗುತ್ತೋ ಅಷ್ಟು ಸಮಾಧಾನದಿಂದ ಆ ಜಾಗವನ್ನು ತಲುಪಲಿಕ್ಕೆ ಹೇಗೆ ಪ್ರಯತ್ನ ಪಡ್ತೀವಲ್ಲ, ಹಾಗೆ ಸ್ನೇಹಿತರೆ ಅತ್ಯಂತ ಕೋಪದಲ್ಲಿ ಬಾಬಾ ಕನಸಲ್ಲಿ ಕಾಣಿಸ್ಕೊಂಡ್ರೆ ಮುಂದೆ ಏನಾದರೂ ಒಂದು ಅನಾಹುತದ ಸೂಚನೆಯಾಗಿದೆ. ಹಾಗಾಗಿ ಆ ಸಮಯ ಸಂದರ್ಭದಲ್ಲಿ ನಾವು ಮುಂದೆ ಬರುವ ಒಂದು 6 ತಿಂಗಳು ವರ್ಷನೂ ಬಹಳ ಸಹನೆಯಿಂದ ತಾಳ್ಮೆಯಿಂದ ಒಂದು ಸಂದರ್ಭ, ಎಂಥದೋ ಒಂದು ಕೆಟ್ಟ ಸಂದರ್ಭ ಬಂದರೆ ಅದನ್ನು ಎದುರಿಸಲಿಕ್ಕೆ ನಾವು ಸಿದ್ಧತೆಯನ್ನು ನಡೆಸ್ಕೊಳ್ಬೇಕು. ಮನಸ್ಸಲ್ಲಿ ಆ ಮನವರಿಕೆಯನ್ನು ಮೂಡಿಸ್ಕೊಳ್ಬೇಕು. ಆಗ ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗಲ್ಲ. ದೊಡ್ಡದಾಗೋ ಅನಾಹುತ ಸಣ್ಣದರಲ್ಲೇ ಆಗಿ ಅದು ತಪ್ಪು ಹೋಗುತ್ತೆ. ಬಾಬಾರವರು ಫಕೀರನ ರೂಪದಲ್ಲಿ ಭಿಕ್ಷೆ ಬೇಡುವ ಹಾಗೆ, ಸನ್ಯಾಸಿಯ ರೂಪದಲ್ಲಿ ಕಾವಿ ಬಟ್ಟೆ ಧರಿಸಿ ಇಲ್ಲ ಬಿಳಿ ವಸ್ತ್ರ ಧರಿಸಿ ನಮ್ಮ ಕನಸಿನಲ್ಲಿ ಬಂದು ನಮ್ಮಿಂದ ಏನಾದರೂ ಕೈ ಚಾಚಿ ಕೇಳ್ತಾ ಇದ್ದಾರೆ, ಏನಾದರೂ ಕೊಡು, ತಿನ್ನಲಿಕ್ಕೆ ಆಗಿರಬಹುದು, ಇಲ್ಲ ಕೈ ಚಾಚಿ ದಕ್ಷಿಣೆಯನ್ನೇ ಕೇಳ್ತಾ ಇರ್ಬೋದು. ಸ್ನೇಹಿತರೆ, ನಾವು ಕೊಡ್ತಾ ಇರೋ ರೀತಿಯಲ್ಲಿ ನಾವು ಕನಸು ಕಂಡ್ರೆ ಅತ್ಯಂತ ಶುಭ. ಅಂದರೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಅವ್ರು ತೆಗೆದುಕೊಳ್ಳಿಕ್ಕೆ ಬಂದಿದ್ದಾರೆ, ಹಾಗೆ ನಮ್ಮ ಸಹನೆ ಮತ್ತು ತಾಳ್ಮೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದಿದ್ದಾರೆ ಅನ್ನೋದೇ ಸೂಚನೆ ಆಗುತ್ತೆ.
ಕಾಲದ ಕಾಲವಾಗಿದ್ದಾರೆ ಬಾಬಾ. ಬಾಬಾರವರ ದರ್ಶನ ಕನಸಿನಲ್ಲಿ ಆಗಾಗ ನಮಗೆ ಆಗ್ತಾ ಇದೆ ಅಂದರೆ ಖಂಡಿತ ಅಂದಿನಿಂದ ನಾವು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಬಾಬಾರವರ ಧ್ಯಾನ ಮಾಡಬೇಕು, ಅವರ ನಾಮ ಜಪಗಳನ್ನು ಮಾಡುವ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ನಮ್ಮ ಜೀವನ ಒಳ್ಳೆಯ ರೀತಿಯಲ್ಲಿ ಸುಗಮವಾದ ದಾರಿಯಲ್ಲಿ ಸಾಗತ್ತೆ ಅನ್ನೋ ಸೂಚನೆ ಕೊಡುತ್ತೆ. ಈ ದಾರಿಯಲ್ಲಿ ನಾವು ಸಾಗಬೇಕಾದ್ರೆ ನಮ್ಮನ್ನು ಕೂಡ ನಾವು ಅನೇಕ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಈ ಸೂಚನೆಯನ್ನು ಕೊಡಲಿಕ್ಕೋಸ್ಕರನೇ ಬಾಬಾ ಕನಸಲ್ಲಿ ಬರ್ತಾ ಇರ್ತಾರೆ. ಹಾಗಾಗಿ ನಾವು ಸ್ವಲ್ಪ ಹೊತ್ತು ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳೆದಾದರೂ 5 ನಿಮಿಷಗಳ ಕಾಲ ಧ್ಯಾನವನ್ನು ಮಾಡೋ ಅಭ್ಯಾಸವನ್ನು ಮಾಡ್ಕೋಬೇಕು. ಆ ನಮ್ಮ ಧ್ಯಾನದಲ್ಲಿ ಗುರುವು ಕೇಂದ್ರೀಕೃತರಾಗಿರಬೇಕು ಸ್ನೇಹಿತರೆ. ಹಿಂದಿನ ಜನ್ಮದಲ್ಲಿ ಬಾಬಾರವರ ನಂಟು ನಮ್ಮ ಜೊತೆ ಇದ್ದರೆ ಮಾತ್ರ ಈ ಜನ್ಮದಲ್ಲೂ ಕೂಡ ಅವರು ನಮ್ಮ ಜೀವನದಲ್ಲಿ ಬರ್ಲಿಕ್ಕೆ ಸಾಧ್ಯ, ನಾವು ಬಾಬಾರವರ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಹಾಗಾಗಿ ಈ ರೀತಿ ಕನಸಲ್ಲಿ ಬಂದು ಬಾಬಾರವರು ಸದಾ ತಮ್ಮ ಕಡೆ ನಮ್ಮನ್ನ ಸೆಳ್ಕೊಳ್ತಾ ಇದ್ದಾರೆ. ನನಗೂ ನಿನಗೂ ಅವಿನಾಭಾವ ಸಂಬಂಧ ಇದೆ, ನನ್ನನ್ನು ಧ್ಯಾನಿಸು, ನನ್ನನ್ನು ಪೂಜಿಸು, ಆರಾಧಿಸು, ದೃಢವಾಗಿ ನಂಬು, ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಾನು ಕೊಡ್ತೀನಿ ಅನ್ನೋ ಸೂಚನೆ ಕೂಡ ಕೊಡುತ್ತೆ ಈ ಕನಸುಗಳು. ಬಾಬಾರವರು ಕನಸಿನಲ್ಲಿ ಕಾಣಿಸ್ತಾ ಇದ್ದಾರೆ ಅಂದರೆ ಬಾಬಾರವರು ಖಂಡಿತವಾಗಿಯೂ ತನ್ನನ್ನು ನಂಬಿದ ನಮ್ಮನ್ನು ದೃಢವಾಗಿಸ್ತಾ ಇದ್ದಾರೆ, ಆತ್ಮವಿಶ್ವಾಸದಿಂದ ನಮ್ಮನ್ನು ಗಟ್ಟಿಗೊಳಿಸ್ತಾ ಇದ್ದಾರೆ, ಪ್ರೇರಣೆ ನೀಡ್ತಾ ಇದ್ದಾರೆ. ನಾನಿದ್ದೀನಿ ನಿನ್ನ ಜೊತೆಗೆ, ಯಾವುದೇ ರೀತಿ ಭಯ ಪಡಬೇಡ, ನೀನು ಇಚ್ಛಿಸುವ ದಡವನ್ನು ನೀನು ಸೇರ್ತೀಯಾ ಅನ್ನುವ ಭರವಸೆಗಳನ್ನು ಕೊಡಲಿಕ್ಕೋಸ್ಕರನೇ ಅವರು ಅನೇಕ ರೀತಿಯಲ್ಲಿ ನಮಗೆ ಕನಸಲ್ಲಿ ಕಾಣಿಸ್ಕೊಳ್ತಾರೆ. ಹಾಗಾಗಿ ಕನಸಲ್ಲಿ ಅವರು ಏನಾದರೂ ಬೇಡೋ ರೀತಿಯಲ್ಲಿ ಬಂದರೆ ನಮ್ಮ ಕರ್ಮ, ಪ್ರಾರಬ್ಧ ಕರ್ಮ ಕಳೀತು ಅಂತಲೇ ಅಂದ್ಕೊಡ್ರಿ ಸ್ನೇಹಿತರೆ. ಇದೇ ಶುಭ ಸೂಚನೆಯಾಗಿದೆ. ನಾವು ಕೆಲವು ವಿಚಾರಗಳಲ್ಲಿ ಋಣಮುಕ್ತರಾಗ್ತಾ ಇದ್ದೀವಿ ಅನ್ನೋ ಸೂಚನೆಯನ್ನು ಕೂಡ ಕೊಡುತ್ತೆ. ಅಂದರೆ ಯಾರ ಹತ್ರನೂ ಏನೋ ಸಾಲ ಇಸ್ಕೊಂಡಿದ್ದೀವಿ, ಹಾಗೆ ಯಾರ ಹತ್ರನೂ ಏನೋ ಒಂದು ವಸ್ತುವನ್ನು ಇಟ್ಕೊಂಡಿದ್ವಿ, ಯಾರ್ದೋ ಋಣದಲ್ಲಿ ನಾವಿದ್ದೀವಿ, ಅವ್ರ ಋಣ ತೀರ್ಸೋಕ್ಕಾಗ್ತಾ ಇಲ್ಲ ಅಂದರೆ ಅಂಥ ಸುಸಂದರ್ಭ ನಮಗೆ ಒದಗಿ ಬರುತ್ತೆ ಅನ್ನೋದೇ ಸೂಚನೆಯಾಗಿದೆ. ಬಾಬಾರವರು ಏನಾದರೂ ಬೇಡಿದರೆ ಮುಂದೆ ನಮ್ಮ ಜೀವನದಲ್ಲಿ ಅಂತಹ ಒಂದು ಋಣ ಬಾಧೆಯನ್ನು ನಾವು ನಿವಾರಿಸ್ಕೊಳ್ತೀವಿ ಅನ್ನೋ ಸೂಚನೆ. ಕನಸಲ್ಲಿ ನಾವೇ ಸತ್ತ ಹಾಗೆ ಕನಸು ಕಂಡುಬಿಟ್ರೆ ಅದು ತುಂಬ ಅತ್ಯಂತ ಶ್ರೇಷ್ಠ ಕನಸು ಸ್ನೇಹಿತರೆ. ಕನಸಲ್ಲಿ ಯಾರೋ ಸತ್ತು ಹೋಗಿದ್ದಾರೆ, ಅವರ ಅಂತಿಮ ಯಾತ್ರೆಗೆ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿ ಏನಾದರೂ ಕನಸು ಬಿದ್ದರೆ ಅದು ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಮುಂದೆ ಯಶಸ್ಸನ್ನು ಕೊಡುತ್ತೆ, ಧನಾಗಮನದ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಜೀವನದಲ್ಲಿ ಆವರಿಸಿರುವ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸಮಯ ಅಂತಲೇ ನಾವು ತಿಳ್ಕೊಬೇಕು ಈ ಕನಸಿನ ಅರ್ಥ. ಕನಸು ಬಿದ್ದರೆ ಖಂಡಿತವಾಗಿ ಅನೇಕ ವರ್ಷಗಳಿಂದ ಅನಾರೋಗ್ಯದ ಸಮಸ್ಯೆಯಿಂದ ನಮ್ಮ ಮನೆಯಲ್ಲಾಗಿರ್ಬೋದು ನಾವೇ ಬಳಲ್ತಾ ಇದ್ದೀವಿ ಅಂದರೆ ಅಂತಹ ರೋಗದಿಂದ ನಮಗೆ ಮುಕ್ತಿ ಸಿಗುತ್ತೆ, ಅಂದರೆ ನಾವು ಬೇಗನೆ ಹುಷಾರಾಗ್ತೀವಿ ಅನ್ನೋ ಸೂಚನೆ ಸಿಗುತ್ತೆ ಸ್ನೇಹಿತರೆ. ಬಾಬಾರವರು ನಮ್ಮ ಕನಸಲ್ಲಿ ಪ್ರಸನ್ನ ಚಿತ್ತರಾಗಿ ದರ್ಶನ ಕೊಟ್ಟರೆ, ಆಶೀರ್ವಾದದ ರೀತಿಯಲ್ಲಿ ದರ್ಶನ ಕೊಟ್ಟರೆ ನಮ್ಮ ಅರ್ಧಕ್ಕೆ ನಿಂತು ಹೋಗಿರೋ ಕೆಲಸಗಳು ಪೂರ್ಣವಾಗ್ತವೆ ಅನ್ನೋ ಸೂಚನೆ. ಹಾಗೆ ನಮ್ಮ ಜೀವನದಲ್ಲಿ ಸಂತೋಷ ಪ್ರಾಪ್ತಿಯಾಗತ್ತೆ, ಹಾಗೆ ಅನೇಕ ಬಿಕ್ಕಟ್ಟುಗಳಿಂದ ನಾವು ಹೊರಗೆ ಬರ್ತೀವಿ ಅನ್ನೋ ಸೂಚನೆ ಸ್ನೇಹಿತರೆ. ಕನಸಿನಲ್ಲಿ ಬಾಬಾರವರನ್ನು ಕಾಣುವುದೇ ಒಂದು ಅತ್ಯಂತ ಶುಭ ಸಂಕೇತ ಅಂತಲೇ ಹೇಳ್ಕೊಬೋದು.
ನಮ್ಮ ಅಂತರಾತ್ಮದ ವಾಸವೇ ಅವರಾಗಿದ್ದಾರೆ ಅಂದಮೇಲೆ ಅವರು ನಮ್ಮ ಕನಸಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದರೆ ಅಲ್ಲಿ ನನ್ನ ಬಾಬಾ ವಾಸವಾಗಿದ್ದಾರೆ ಅಂತೇಳಿ ನಾವು ಅಂದ್ಕೊಂಡಿರ್ತೀವಲ್ಲ, ಅದನ್ನೇ ನಮಗೆ ಸ್ಪಷ್ಟ ರೂಪದಲ್ಲಿ ಬಾಬಾ ಕನಸಿನ ರೂಪದಲ್ಲಿ ಗೋಚಾರವಾಗಿ ನಮಗೆ ದೃಢತೆಯನ್ನು ಕೊಡ್ತಾರೆ, ನಮಗೆ ವಿಶ್ವಾಸವನ್ನು ಮೂಡಿಸ್ತಾರೆ. ನಾನು ನಿನ್ನ ಜೊತೆಗೆ ಇದ್ದೀನಿ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಾನು ನಿನಗೆ ಸಹಾಯ ಮಾಡ್ತೀನಿ, ನಿನಗೆ ಪ್ರೇರಣೆಯಾಗಿ ನಿಲ್ತೀನಿ, ಹಾಗೆ ನಿನಗೆ ಮುಂದಿನ ಮಾರ್ಗದರ್ಶನವನ್ನು ನಾನು ಮಾಡ್ತೀನಿ, ಹಾಗೆ ಅನೇಕ ರೀತಿಯ ಅವಕಾಶಗಳನ್ನು ಬಯಸ್ತಾ ಇದೆಯಲ್ಲ ಅವುಗಳನ್ನು ನಾನು ನಿನಗೆ ಸಿಗುವ ಹಾಗೆ ಮಾಡ್ತೀನಿ ಅನ್ನೋ ಭರವಸೆಯನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗೆ ಬಾಬಾರವರನ್ನು ಕನಸಿನಲ್ಲಿ ಪೂಜೆ ಮಾಡ್ತಾ ಇರೋ ರೀತಿಯಲ್ಲಿ ಕನಸು ಕಂಡ್ರೆ ನಮ್ಮ ಸಮಸ್ಯೆ ದೂರವಾಗುವ ಸಮಯ, ಹಾಗೆ ಜೀವನದಲ್ಲಿ ಶುಭ ಯೋಗಗಳು ಕೂಡಿ ಬರುವ ಸಮಯ ಅಂತಲೇ ಅಂದ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಬಾಬಾರವರ ದರ್ಶನ ಅದು ಹೇಗೆ ಆಗಲಿ, ಅದು ನಮ್ಮ ಜೀವನದ ಬಹುಮುಖ್ಯ ಭಾಗ ಹಾಗೂ ನಮ್ಮ ಜೀವನದ ಉನ್ನತಿಗೆ ಬಹಳ ಲಾಭದಾಯಕವಾಗಿದೆ. ಹಾಗೆ ನಾವು ಪ್ರಕೃತಿಯಲ್ಲಿ, ಕನಸಲ್ಲಿ, ಕಾಡಲ್ಲಿ ಬಾಬಾರವರನ್ನು ಕಂಡ್ರೆ, ಹಾಗೆ ನಾವು ಕಾಡಲ್ಲಿ ಓಡಾಡ್ತಾ ಇರೋ ಹಾಗೆ ಕಂಡ್ರೆ, ಹಸಿರು ತುಂಬಿದ ಹೂವಿನ ಉದ್ಯಾನವನಗಳಲ್ಲಿ ನಾವು ಓಡಾಡ್ತಾ ಇರೋ ರೀತಿಯಲ್ಲಿ ಕನಸು ಕಂಡಾಗ ಸೂರ್ಯ, ಚಂದ್ರ, ಜಲಪಾತ, ನೀರು ಹರಿಯುವುದು, ಆನೆ ಓಡಾಡೋ ರೀತಿಯಲ್ಲಿ, ಪಕ್ಷಿಗಳ ಕಲರವ ನಮಗೆ ಕೇಳಿಸಿದ್ರೆ, ಹಾಗೆ ನಾವು ಆ ಪ್ರಕೃತಿಯಲ್ಲಿ ಬಾಬಾರವರನ್ನು ಕಾಣ್ತಾ ಕಾಣ್ತಾನೆ ನಾವು ಕೂಡ ತುಂಬ ಆನಂದದಿಂದ ವಿಹರಿಸ್ತಾ ಇದ್ದೀವಿ ಅನ್ನೋ ಕನಸು ಏನಾದ್ರು ಬಿದ್ದರೆ ತುಂಬ ಒಳ್ಳೆಯ ಶುಭ ಸಂಕೇತ ಸ್ನೇಹಿತರೆ. ಅಲ್ಲಿ ಮುಂದಿನ ದಿನಗಳಲ್ಲಿ ನಮಗೆ ಅಭಿವೃದ್ಧಿ ಹೆಚ್ಚಾಗಿ ಸಿಗೋದ್ರ ಜೊತೆಗೆ ನಮ್ಮ ಜೀವನ ಸಂಪತ್ಭರಿತವಾಗಿರುತ್ತೆ ಅನ್ನೋ ಸೂಚನೆಯಾಗಿದೆ. ನಾವು ಎಷ್ಟು ದೃಢವಾದ ಭಕ್ತಿಯಿಂದ ನಂಬಿರ್ತೀವೋ, ಅವರಲ್ಲಿ ಒಳ್ಳೆ ವಿಶ್ವಾಸ ಬಿಟ್ಟಿರ್ತೀವೋ, ನಮ್ಮ ಜೀವನದಲ್ಲಿ ಅವರೇ ನಮಗೆಲ್ಲ, ಅವ್ರು ಬಿಟ್ಟರೆ ನಮಗೆ ಯಾರೂ ಇಲ್ಲ, ಅದು ಏನಾದರೂ ಆಗಲಿ ಬಾಬಾ ತೋರಿಸಿದ ದಾರಿಯಲ್ಲೇ ನಾವು ನಡಿತೀವಿ ಅಂತೇಳಿ ದೃಢವಾಗಿ ಏನು ನಮ್ಮ ನಂಬ್ತಾ ಇರ್ತೀವಲ್ಲ, ಅಂಥ ಸಮಯದಲ್ಲಿ ಬಾಬಾ ಅನೇಕ ಅವತಾರಗಳಲ್ಲಿ ನಮಗೆ ಕನಸಲ್ಲಿ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಪದೇ ಪದೇ ಹಾಗೆ ನಮ್ಮ ಕನಸಲ್ಲಿ ಕೂಡ ಬರ್ತಾ ಇರ್ತಾರೆ. ಅಂದರೆ ನಾನು ಇದ್ದೀನಿ ಅಂತ ಹೇಳಿ. ಯಾಕೊತ್ತಾ, ನಾವು ಅವರನ್ನೇ ತುಂಬ ನಂಬಿರ್ತೀವಲ್ವ, ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ಮಟ್ಟದಲ್ಲಿ ನಾವು ಬಾಬಾರವರನ್ನು ನಂಬ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಾನು ಇದ್ದೀನಿ ನಿನ್ನ ಜೊತೆಗೆ ಅನ್ನೋ ಭರವಸೆಗಳನ್ನು ಕೊಡಲಿಕ್ಕೆ ಅವರು ಆಗಾಗ ಬರ್ತಾರೆ. ಹಾಗೆ ನಮಗೆ ಧೈರ್ಯಗುಂದದಂತೆ ನಮ್ಮನ್ನು ಸಚೇತಗೊಳಿಸುವುದರ ಮೂಲಕ ನಮಗೆ ಸಕಾರಾತ್ಮಕವಾಗಿ ಬಲವನ್ನು ನೀಡ್ತಾರೆ ಸ್ನೇಹಿತರೆ, ನಾನಿದ್ದೀನಿ ಅಂತ ಹೇಳಿ. ಹಾಗಾಗಿ ಬಾಬಾ ಅನೇಕ ರೀತಿಗಳಲ್ಲಿ ನಮ್ಮ ಕನಸಲ್ಲಿ ಕಾಣಿಸ್ಕೊಳ್ತಾರೆ. ಬಾಬಾರವರ ವಿಗ್ರಹ ಏನಾದರೂ ಕನಸಲ್ಲಿ ಮುರಿದು ಹೋಗೋ ರೀತಿಯಲ್ಲಿ ಕನಸು ಬಿದ್ದರೆ ಖಂಡಿತವಾಗಿ ಮುಂದೆ ಏನೋ ಒಂದು ಸಮಸ್ಯೆ ನಮಗೆ ಎದುರಾಗತ್ತೆ ಅನ್ನೋ ಸೂಚನೆ ಕೊಡುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ಸ್ವಲ್ಪ ತಾಳ್ಮೆ, ಶ್ರದ್ಧೆ ವಹಿಸಬೇಕು. ಬಾಬಾರವರಲ್ಲಿ ದೃಢ ಸಂಕಲ್ಪ ಬಿಟ್ಟು ನಾವು ಸ್ವಲ್ಪ ಮಟ್ಟಿಗೆ ಧ್ಯಾನಕ್ಕೆ ಶರಣಾಗಬೇಕು. ದಿನನಿತ್ಯ ಧ್ಯಾನವನ್ನು ಮಾಡ್ತಾ ಮಾಡ್ತಾ ಬಾಬಾರವರನ್ನು ಆ ಧ್ಯಾನದಲ್ಲಿ ಕೇಂದ್ರೀಕರಿಸ್ಕೊಳ್ತಾ ನಾವು ಆ ಕನಸಿನ ಒಂದು ನಕಾರಾತ್ಮಕತೆಯ ಒಂದು ಊರ್ಜೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಏನೋ ದೊಡ್ಡ ಅನಾಹುತ ಆಗೋದು ಸಣ್ಣ ಪ್ರಮಾಣದಲ್ಲಿ ನಮ್ಮ ಕಣ್ಣೆದುರಿಗೆ ಆಗತ್ತೆ. ಆಗುವ ಅನಾಹುತದ ಸುಳಿವನ್ನು ಈ ರೀತಿ ಕೊಟ್ಟು ಅದಕ್ಕೆ ಒಳ್ಳೆಯ ತಿರುವನ್ನು ಕೊಡ್ತಾರೆ ಬಾಬಾ ಆಗಾಗ ನಮ್ಮ ಕನಸಲ್ಲಿ ಬಂದು. ಬಾಬಾನ ಮೂರ್ತಿ ಮನೆಗೆ ತರುವ ರೀತಿಯಲ್ಲಿ ಕನಸು ಬಿದ್ದರೆ ಅತ್ಯಂತ ಶುಭ. ಯಾಕಂದರೆ ಗುರುವನ್ನೇ ನಮ್ಮ ಮನೆಗೆ ಕರ್ಕೊಂಡು ಬರ್ತಾ ಇದ್ವಿ. ಬೆಳಕೆ ನಮ್ಮ ಮನೆಗೆ ಬರ್ತಾ ಇದೆ, ಜ್ಞಾನವೇ ನಮ್ಮ ಮನೆಗೆ ಬರ್ತಾ ಇದೆ, ಬೆಳಕೆ ನಮ್ಮ ಮನೆಗೆ ಬರ್ತಾ ಇದೆ, ಜ್ಞಾನವೇ ನಮ್ಮ ಮನೆಗೆ ಬರ್ತಾ ಇದೆ ಬಾಬಾರವರ ಮೂಲಕ. ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಬೆಳಕನ್ನು ನಾವು ಕಾಣ್ತೀವಿ.
ನಮ್ಮ ಜೀವನ ಅನೇಕ ರೀತಿಯಲ್ಲಿ ಒಳ್ಳೆಯ ತಿರುವುಗಳಿಗೆ ಕಾರಣವಾಗುತ್ತೆ ಅಂತಲೇ ಅನ್ಕೋಬೇಕು. ಬಾಬಾರವರನ್ನು ಕೇವಲ ಪೂಜೆಯಿಂದ ಅಲಂಕೃತವಾದ ರೀತಿಯಲ್ಲಿ ಕಂಡ್ರೆ ಅತ್ಯಂತ ಶುಭ. ಅವತ್ತಿನ ದಿನಾನೇ ಬೇಕಾದರೆ ಏನಾದರೂ ಫಲ ಸಿಗುತ್ತೆ ಸ್ನೇಹಿತರೆ, ಅಷ್ಟೊಂದು ಶ್ರೇಯಸ್ ಕೊಡುತ್ತೆ ಈ ಕನಸು ಮಾತ್ರ. ಬಾಬಾರವರು ಪೂರ್ಣ ಅಲಂಕೃತವಾಗಿ ಕೂತ್ಕೊಂಡು ಅವ್ರ ಮುಂದೆ ದೀಪಗಳು ಪ್ರಜ್ವಲಿಸ್ತಾ ಇದ್ದಾರೆ, ಧೂಪ ದೀಪ ನೈವೇದ್ಯ ಈ ರೀತಿ ಇರೋ ಕನಸು ಏನಾದರೂ ಬಿದ್ದರೆ ಅದು ಅತ್ಯಂತ ಶುಭ ಫಲದಾಯಕ, ತಕ್ಷಣವೇ ಫಲ ಸಿಗುವಂಥ ಕನಸು ಸ್ನೇಹಿತರೆ ಅದು. ಅವ್ರ ಜೊತೆ ನಾವು ಕೈ ಹಿಡಿದು ನಡೆದ ಹಾಗೆ ಕನಸೇನಾದರೂ ಕಂಡ್ರೆ ಖಂಡಿತವಾಗಿ ನಮ್ಮನ್ನು ಗುರಿ ಮುಟ್ಟಿಸ್ಲಿಕ್ಕೆ, ನಾವು ಬಯಸ್ತಾ ಇರೋ ಯಶಸ್ಸನ್ನು ನಮಗೆ ಕೊಡಲಿಕ್ಕೆ ಅವರೇ ನಮ್ಮನ್ನು ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರೇ ನಮ್ಮನ್ನು ಕೈ ಹಿಡಿದು ಸರಿಯಾದ ದಾರಿಯಲ್ಲಿ ನಡೆಸಿ ನಮ್ಮ ಗುರಿಯನ್ನು ಮುಟ್ಟಿಸ್ತಾ ಇದ್ದಾರೆ, ದಡವನ್ನು ಸೇರಿಸ್ತಾ ಇದ್ದಾರೆ ಅನ್ನೋ ಸಂಕೇತವಾಗಿದೆ. ಸ್ನೇಹಿತರೆ, ಇನ್ನೂ ಅನೇಕ ರೀತಿಯಲ್ಲಿ ಬಾಬಾರವರು ನಮ್ಮ ಜೀವನದಲ್ಲಿ ನಾನು ಇದ್ದೀನಿ ಅನ್ನೋ ಸಂಕೇತಗಳನ್ನು ಕೊಡ್ತಾನೆ ಇರ್ತಾರೆ. ಹಾಗೆ ಕನಸುಗಳು ಸಹ ಇನ್ನೂ ಅನೇಕ ರೀತಿಯಲ್ಲಿ ಕನಸಿನಲ್ಲಿ ವಿಭಿನ್ನ ರೀತಿಯಲ್ಲಿ ಬರುವುದರ ಮೂಲಕ ಅನೇಕ ರೀತಿಯ ಸೂಚನೆಗಳನ್ನು ಕೊಡ್ತಾನೆ ಇರ್ತಾರೆ ಸ್ನೇಹಿತರೆ. ಅಂದರೆ ಅದು ಹೇಗಂದರೆ, ನಾವು ಅವರನ್ನು ಎಷ್ಟು ದೃಢವಾಗಿ ನಂಬ್ತಾ ಹೋಗ್ತೀವೋ ಅಷ್ಟೇ ಅವರು ನಮ್ಮಲ್ಲಿ ಕನಸುಗಳ ಮೂಲಕ ಆಗಿರ್ಬೋದು, ಇಲ್ಲ ಅನೇಕ ರೀತಿಯ ಅವಕಾಶಗಳನ್ನು ನಮಗೆ ಎದುರಾಗಿಸುವ ಮೂಲಕ, ಒಳ್ಳೊಳ್ಳೆಯದನ್ನು ಕೊಡುವುದರ ಮೂಲಕ ನಮಗೆ ಸಚೇತರಾಗಿಸ್ತಾರೆ. ಹಾಗೆ ನಾನು ನಿನ್ನ ಜೊತೆಗೆ ಸಂಪೂರ್ಣವಾಗಿದ್ದೀನಿ ಅನ್ನೋ ಬಲವನ್ನು ಕೊಡ್ತಾರೆ, ಧೈರ್ಯವನ್ನು ಕೊಡ್ತಾರೆ, ಆತ್ಮವಿಶ್ವಾಸವನ್ನು ತುಂಬಿ ನಮ್ಮ ಜೀವನದಲ್ಲಿ ನಮಗೆ ಮುಂದೆ ಒಳ್ಳೆ ರೀತಿಯಲ್ಲಿ ಸಾಗಲಿಕ್ಕೆ ನಮಗೆ ಮಾರ್ಗದರ್ಶನವನ್ನು ಮಾಡೋದರ ಜೊತೆಗೆ, ನಮ್ಮ ಗುರಿಯನ್ನು ಸೇರಿಸೋದ್ರ ಜೊತೆಗೆ ನಮಗೆ ಒಳ್ಳೆ ದಾರಿಯನ್ನು ಸಹ ತೋರಿಸ್ತಾರೆ. ಬಾಬಾರವರನ್ನು ನಾವು ದೃಢವಾಗಿ ಎಷ್ಟರ ಮಟ್ಟಿಗೆ ನಂಬ್ತಾ ನಂಬ್ತಾ ಹೋಗ್ತೀವೋ ಅಷ್ಟರ ಮಟ್ಟಿಗೆ ನಮಗೆ ಸಚೇತ ಅನುಭವಗಳನ್ನು ಕೊಡ್ತಾ ಹೋಗ್ತಾರೆ, ಸಕಾರಾತ್ಮಕವಾಗಿ ನಮಗೆ ಪ್ರೇರಣೆಯನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ಸರ್ವಕಾಲಕ್ಕೂ ನಾನು ನಿನ್ನ ಜೊತೆಗಿದ್ದೀನಿ ಅಂತ ಈ ರೀತಿ ನಿದರ್ಶನಗಳನ್ನು ಕೊಡ್ತಾ ಕೊಡ್ತಾನೆ ನಮ್ಮ ಜೀವನದುದ್ದಕ್ಕೂ ನಮ್ಮ ಜೊತೆಗೆ ಸಾಕ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಅನೇಕ ರೀತಿಯಲ್ಲಿ ಕನಸಿನಲ್ಲಿ ಬಾಬಾರವರು ಕಾಣಿಸಿಕೊಳ್ಳುವ ಪರಿಯನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ, ಶುಭ ಫಲಗಳೇ ನಿಮ್ಮ ಜೀವನದಲ್ಲಿ ಸಿಗಲಿ ಅಂತ ಹೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥಿಸುತ್ತಾ ಈಗ ಬನ್ನಿರಿ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.